ಪೂಜಾ ವಿಧಾನ. ಪೂಜೆ ಪ್ರಾರಂಭಿಸುವ ಮೊದಲು ಗಣೇಶನಿಗೆ ನಮಸ್ಕರಿಸಿ. ಗಣೇಶನ ಪೂಜೆ ಇಲ್ಲದೆ ಪೂಜೆ ಸಂಪೂರ್ಣವಾಗುವುದಿಲ್ಲ. ಪೂಜೆಯ ಸಮಯದಲ್ಲಿ ದೀಪವನ್ನು ಬೆಳಗಿಸುವುದು ಕಡ್ಡಾಯ. ದೀಪವನ್ನು ಒಮ್ಮೆ ಬೆಳಗಿಸಿದ ನಂತರ ಇನ್ನೊಂದು ದೀಪದಿಂದ ಬೆಳಗಿಸಬೇಡಿ. ಶಂಖ ಅಥವಾ ಗಂಟೆಯನ್ನು ಬಾರಿಸುವುದರಿಂದ ಮನಸ್ಸು ಮತ್ತು ಮನೆಯಲ್ಲಿ ಶುದ್ಧತೆ ಉಂಟಾಗುತ್ತದೆ. ದೇವರ ಕಣ್ಣುಗಳನ್ನು ಮತ್ತು ಮುಖವನ್ನು ನೋಡಿ ಭಕ್ತಿಯಿಂದ ಧ್ಯಾನಿಸಿ. ಪೂಜೆಯ ಸಮಯದಲ್ಲಿ ತಲೆ ಮುಚ್ಚಿಕೊಳ್ಳುವುದು ಉತ್ತಮ. ತಲೆ ಮುಚ್ಚಿಕೊಳ್ಳದೆ ಮಾಡುವ ಪೂಜೆಯ ಫಲ ವ್ಯರ್ಥವಾಗುತ್ತದೆ ಎಂಬ ನಂಬಿಕೆ ಇದೆ. ದೇವರಿಗೆ ಅರ್ಪಿಸುವ ಭೋಗವು ಶುದ್ಧವಾಗಿರಬೇಕು. ತಾಮಸಿಕ ವಸ್ತುಗಳನ್ನು ಅರ್ಪಿಸಬಾರದು. ಕುಳಿತುಕೊಳ್ಳುವ ವಿಧಾನ. ಪೂಜಿಸುವಾಗ ಆಸನವನ್ನು ಬಳಸಿ ಕುಳಿತುಕೊಳ್ಳಿ. ಕುರ್ಚಿ ಅಥವಾ ಸ್ಟೂಲ್ ಅಲ್ಲ, ಬದಲಿಗೆ ಮರದ ಮಣೆ ಅಥವಾ ಕುಶಾದಂತಹ ಆಸನ ಬಳಸಿ. ನೆಲದ ಮೇಲೆ ಪಾದಗಳನ್ನು ಚಾಚಿ ಅಥವಾ ಪಾದಗಳ ಮೇಲೆ ಪಾದವಿಟ್ಟು ಕುಳಿತುಕೊಳ್ಳುವುದನ್ನು ತಪ್ಪಿಸಿ. ಮಹಿಳೆಯರು ಮುಟ್ಟಾದ ಸಮಯದಲ್ಲಿ ಪೂಜೆ ಮಾಡಬಾರದು. ಮನೆಯಲ್ಲಿ ಜನನ ಅಥವಾ ಮರಣ ಸಂಭವಿಸಿದಾಗ ಕೆಲವು ದಿನಗಳವರೆಗೆ ಪೂಜೆ ಮಾಡಬಾರದು. ಸೂರ್ಯದೇವನನ್ನು ಸಂಜೆಯ ವೇಳೆ ಪೂಜಿಸಬೇಡಿ, ಬೆಳಿಗ್ಗೆ ಪೂಜಿಸುವುದು ಉತ್ತಮ. ಪೂಜೆಯ ಸಮಯದಲ್ಲಿ ಶೂಗಳನ್ನು ಧರಿಸಬಾರದು. ಮಲಗುವ ಕೋಣೆಯಲ್ಲಿ ದೇವರ ಕೋಣೆ ನಿರ್ಮಿಸಬಾರದು. ಅನಿವಾರ್ಯವಿದ್ದರೆ ರಾತ್ರಿ ಬಾಗಿಲು ಮುಚ್ಚಿ ಅಥವಾ ಪರದೆ ಬಳಸಿ.